ಎಲ್ಲಿಂದ ಬಂದಿದ್ದೀರಾ? ಓಕೆ.
ಮುಂದೆ ಟಿಕೆಟ್ ಸಿಕ್ಕಿಲ್ಲ ಸರ್, ಬೇಜಾರಾಗಿ ಮನೆ ಹೋಗ್ತಾ ಇದೀವಿ ಸರ್.
ಓಕೆ, ಯಾಕೆ ಸಿಗ್ಲಿಲ್ಲ? ಹೇಗೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ?
Full rush sir, full rush ಇದೆ.
ಓಕೆ.
ಅಲ್ಲಿ 8 ಕಿಲೋಮೀಟರ್ ನಡ್ಕೊಂಬರೋ ಕಡೆಗೆ ಲೇಟ್ ಆಗೋಯ್ತು ಸರ್. ಬರಕ್ಕೆ ಟಿಕೆಟ್ ಸಿಗಲಿಲ್ಲ, ನೋಡ್ಬೇಕಂತ ಬಹಳ ಖುಷಿ ಆಗೋಯ್ತು. ಈಗ ಬೇಜಾರಾಗಿ ಹೋಗ್ತಾ ಇದೀವಿ ಸರ್.
ಅಲ್ಲ, 2 ದಿನದಲ್ಲೂ ಟಿಕೆಟ್ ಸಿಕ್ಕಿಲ್ಲ ನಿಮ್ಗೆ?
2 ದಿನದ ಸಿಕ್ಕಿಲ್ಲ ಸರ್.
ಟ್ರೈ ಮಾಡಿದ್ರಾ?
ಟ್ರೈ ಮಾಡಿದ್ವಿ ಸರ್.
ಯಾವ್ಯಾವ ಥಿಯೇಟರ್ ಟ್ರೈ ಮಾಡಿದ್ರಿ?
ಇಲ್ಲಿ ಮಾಡಿದ್ವಿ ಸರ್, ಮತ್ತೆ ಉತ್ತರದಲ್ಲಿ ಟ್ರೈ ಮಾಡಿದ್ವಿ ಸರ್. ಒಂದ್ಸತಿ ಮೆಜೆಸ್ಟಿಕ್ ಸರ್, ನಿನ್ನೆ ಹೋಗಿ ಬಂದ್ವಿ ವಾಪಸ್.
ಓ.
ಹಾ ಸರ್.
ದರ್ಶನ್ ಫ್ಯಾನ್ಸ್ ನೀವು?
ಹಾ ಸರ್.
ಹೌದು ಸರ್.
ಈಗ 4,
ಎಲ್ಲ ಮೂವಿ ನೋಡಿ?
ಹಾ ಸರ್.
ಹೌದೌದು.
ಓಕೆ, ಈಗ 4 ಗಂಟೆಗೆ ಟಿಕೆಟ್ ಸಿಕ್ಕಿದೆ.
4 ಗಂಟೆ ಟಿಕೆಟ್ ಸಿಕ್ಕಿದೆ ಸರ್. 4 ಗಂಟೆಗೆ ನೋಡ್ ಸರ್, ತುಂಬಾ ಖುಷಿ ಆಗ್ತದೆ.
ಎಷ್ಟು ಖುಷಿ ಆಗ್ತಿದೆ?
ಟಿಕೆಟ್.
ಹಾ.
ಎಲ್ಲಿಂದ ಬಂದಿದ್ದು?
ನಾವು ಇಟ್ಟು ಮಾಡಿದ್ರೆ ಡೌನ್ ಇಂದ ಬಂದ್ವಿ ಸರ್. ಸರ್, ಟಿಕೆಟ್ ತಗೊಂಡಿದೀವಿ, 6 ಜನ ಇದೀವಿ ಸರ್. ಅಲ್ಲಿ ನಡ್ಕೊಂಡು ಬಂದೀವಿ.
ಓಕೆ.
ಈಗ 4 ಗಂಟೆ ನೋಡ್ಬೇಕು ಸರ್.
ಏನಂದ್ರೆ ತುಂಬಾ ಅಭಿಮಾನಿ ನಮ್ಗೆ. ನಾವು ಒಳ್ಳೆ ದೂರ ನಿಲ್ಸ ಬಂದಿದ್ವಿ. ನಾವು ಅಣ್ಣವ್ರ ಫಿಲಿಂ ನೋಡ್ಬೇಕಂತೆ.
ಓಕೆ.
ಒಂದ್ ತಿಂಗಳಿಗೆ ಮುಂಚೆನೆ ನಾವು ನೋಡ್ತಾ ಇದೀವಿ. ಇವಾಗ ರಿಲೀಸ್ ಆಗಿದೆ. ನಿಮ್ಮ ಹೋದ ವಾರ ರಿಲೀಸ್ ಆಗೋದು ಇವಾಗ ಆಗಿದೆ. ಟಿಕೆಟ್ ಸಿಕ್ಕಿಲ್ಲ, 4 ಗಂಟೆ ನಿಂತು ನಾವು ನೋಡ್ತಾ ಇದ್ದೀವಿ ಸರ್. ಧನ್ಯವಾದ.
ಸರ್, ನಾವು ಉತ್ರಳಿಯಿಂದ ಬಂದಿದ್ವಿ. ಅಲ್ಲಿನೂ ಟಿಕೆಟ್ ಸಿಗ್ಲಿಲ್ಲ, ಇಲ್ಲಿ ಸಿಕ್ತು. ಆದ್ರೆ ಇವಾಗ ಫಿಲ್ಮ್ ನೋಡ್ಲಿಕ್ಕೆ ನಮ್ಗೆ ಇದಾಗ್ತಿಲ್ಲ. ಸೆಕೆಂಡ್ ಶೋ ಸಿಕ್ಕಿದೆ, ಸಿಕ್ಕಾಪಟ್ಟೆ ರಶ್ ಇದೆ.
ಓಕೆ.
ನಮ್ದು ಬಾಗಲಕೋಟೆ, ಇವ್ರದ್ದು ಯಾದಗಿರಿ, ಎಲ್ರು ನಾವು ಔಟ್ ಆಫ್ ಡಿಸ್ಟಿಕ್ನವರೇ. ಆದ್ರೆ ಅಭಿಮಾನ ಬಹಳ. ಇದ್ದ ಕೆಲಸ ಬಿಟ್ಬಿಟ್ಟಿದ್ನೆಲ್ಲ ನೋಡಕ್ ಬಂದಿದ್ದೆ. ಆದ್ರೆ ಸ್ವಲ್ಪ ನಿರಾಶೆ ಅಂತಂದ್ರೆ ಇದೇ ಶೋ ನಮಗೆ ಟಿಕೆಟ್ ಸಿಗ್ಲಿಲ್ಲ. ಪರವಾಗಿಲ್ಲ ಸರ್, ಅದೇ ಎನರ್ಜಿ ನಮ್ದೇನು ಕಡಿಮೆ ಆಗ್ಲಿಲ್ಲ. ಏನೋ ಕೆಲಸ ಎಲ್ಲ ಸೈಡ್ ಇಟ್ಬಿಟ್ಟು ಫಿಲ್ಮ್ ನೋಡಕ್ ಬಂದಿದ್ವಿ.
ಓಕೆ.
ದರ್ಶನ್ ಫ್ಯಾನ್ಸ್ ನೀವು?
ಹೌದು ಸರ್, 100%. ಹೌದು
ಯಾವ್ಯಾವ ಮೂವಿ ನೋಡಿದೀರಾ?
ಸರ್, ಎಲ್ಲ ಪ್ರತಿಯೊಂದು ಮೂವಿ ನೋಡಿದ್ವಿ. ಈ ಕೆಲಸನು ಗಾರಿ ಕೆಲಸ ಬಿಟ್ಬಿಟ್ಟು ಇದಕ್ಕೆಲ್ಲ ಬಂದಿರೋದು.
ಈಗ ಟಿಕೆಟ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗ್ತಿದೆ.
ಹೌದು ಸರ್, ಫುಲ್ ಹೌದು.
ಓಕೆ, ಬಂದಾದ್ಮೇಲೆ ಹಾ, ಹೇಳಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಹಾ, ಹೌದು ಸರ್, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಎಷ್ಟು ಸರ್.
ತುಂಬಾ ಇಷ್ಟ ನಿಮ್ಗೆ, ನೀವು ಅವ್ರ ಅಭಿಮಾನಿ. ಓಕೆ.
ಎಲ್ಲ ಮೂವಿ ನೋಡಿದೀರಾ?
ಓಕೆ, ಟಿಕೆಟ್ ಸಿಕ್ಕಾಯ್ತಾ? ಸಿಕ್ತಾ? ಓಕೆ, ಬಂದಾದ್ಮೇಲೆ ಪಿಕ್ಚರ್ ನೋಡಾದ್ಮೇಲೆ ಬಂದೆ. ಹಾ? ಓಕೆ, ಸರಿ ಆಯ್ತು. Okay, super, thank you, thank you. ಇಲ್ಲೇ ಇರ್ತೀನಿ, ಬಂದ್ ಹೇಳಿ.